ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Yuvarajkumar ಅವರ ಎರಡನೇ ಮೂವಿ ಎಕ್ಕಾ ಇಂದು ರಿಲೀಸ್ ಆಗಿದೆ. ಎಲ್ಲ ಕಡೆ ದೊಡ್ಡ ಮನೆ ಅಭಿಮಾನಿಗಳ ಸಂಭ್ರಮದಿಂದ ಎಕ್ಕಾ ಚಿತ್ರವನ್ನು ಬರಮಾಡ್ಕೊಂಡಿದ್ದಾರೆ. ತುಂಬ ದಿನ ಆಗಿತ್ತು ಥಿಯೇಟರ್ನಲ್ಲಿ ಜನ ನೋಡಿ. ಇವತ್ತು ಚಿತ್ರಮಂದಿರ ಹೌಸ್ಫುಲ್ ಆಗಿದೆ. ಅದನ್ನು ನೋಡಿ ನನಗೆ ತುಂಬಾ ಖುಷಿಯಾಯಿತು. ಇವತ್ತು ನಾನು ನೋಡಿದಂತಹ ಎಕ್ಕಾ ಸಿನಿಮಾ ಹೇಗಿತ್ತು, ನನಗೆ ಏನನ್ನಿಸ್ತು, ಎಕ್ಕಾ ಹಿಟ್ಟಾಗೋದು ಪಕ್ಕಾನ ಅಂತ ಈ ರಿವ್ಯೂ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆ ತನಕ ವಿಡಿಯೋನ ನೋಡಿ. ಎಕ್ಕಾ ಸಿನಿಮಾದ ಒನ್ಲೈನ್ ಕತೆ ಏನು, ಮುತ್ತು ಕ್ಯಾರೆಕ್ಟರ್ನ ಜರ್ನಿ ಹೇಗಿರುತ್ತೆ ಅಂತ ನೀವು ಈಗಾಗಲೇ ಟ್ರೈಲರ್ನ ನೋಡಿ ತಿಳ್ಕೊಂಡಿದ್ದೀರಾ. ಹಳ್ಳಿಯಿಂದ ಬೆಂಗಳೂರು ಕಡೆ ಮುಖ ಮಾಡೋ ಮುತ್ತು ಏನೇನೆಲ್ಲ ಫೇಸ್ ಮಾಡ್ತಾನೆ, ಅವನ ಜೀವನದಲ್ಲಿ ನಡೆಯುವಂತಹ ದುರ್ಘಟನೆಗಳೇನು, ಕೊನೆಗೆ ಮುತ್ತು ಹಳ್ಳಿಗೆ ಬಂದ್ನಾ ಇಲ್ವಾ ಅನ್ನೋದನ್ನ ನೀವು ಸಿನಿಮಾ ನೋಡಿನೇ ತಿಳ್ಕೋಬೇಕು. ಇಲ್ಲಿ ಮೇಜರಾಗಿ ಪಾಸಿಟಿವ್ ಅಂದರೆ ಮುತ್ತು ಕ್ಯಾರೆಕ್ಟರ್ ಆ ಪಾತ್ರವನ್ನು ನಿರ್ವಹಿಸಿದ Yuvarajkumar ಅವರು ಅನ್ಬಹುದು. ತಮ್ಮ ಮೊದಲ ಸಿನಿಮಾದ ಪರ್ಫಾರ್ಮೆನ್ಸ್ನಲ್ಲಿ ಏನೇನೆಲ್ಲ ಮಿಸ್ ಮಾಡ್ಕೊಂಡಿದ್ರೋ ಅದನ್ನೆಲ್ಲ ಇಲ್ಲಿ ರಿಕವರ್ ಮಾಡ್ಕೊಂಡಿರ್ತಾರೆ ಅಂತ ಐಡಿಯಾ ಇತ್ತು. ಆದರೆ ಈಗ ಸಿನಿಮಾ ನೋಡಿ ತುಂಬಾ ಆಶ್ಚರ್ಯ ಆಯಿತು. ಮುತ್ತು ಕ್ಯಾರೆಕ್ಟರ್ನ ಟ್ರಾನ್ಸ್ಫಾರ್ಮೇಷನ್, ಅವರ ಎಕ್ಸ್ಪ್ರೆಷನ್ಸ್, ಡೈಲಾಗ್ ಡೆಲಿವರಿ ಎಲ್ಲ ಕಡೆಯಿಂದಲೂ ಅಪ್ಡೇಟ್ ಆಗಿದ್ದಾರೆ. ಸೆಕೆಂಡ್ ಹಾಫ್ನಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಆದಿತ್ಯ, Yuvarajkumar ಇವರಿಬ್ಬರ ಮಧ್ಯೆ ನಡೆಯುವಂತಹ ಕಾನ್ವರ್ಸೇಷನ್ನಲ್ಲಿ Yuvarajkumar ಅವರು ಅಲ್ಟಿಮೇಟ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ಕ್ಲೈಮ್ಯಾಕ್ಸ್ನಲ್ಲಿ ಒಂದೆರಡು ಮೂರು ನಿಮಿಷ ಮಾತ್ರ ಇವರು Yuvarajkumar ಅನ್ಕೋಬೇಕು, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರ ಮೊದಲ ಸಿನಿಮಾದಲ್ಲಿ ಎಲ್ಲರ ಗಮನ ಸೆಳೆದಿದ್ದು ಅಂದರೆ ಅವರ ಆಕ್ಷನ್. ಆದರೆ ಇಲ್ಲಿ ಆಕ್ಷನ್ಗೆ ಜಾಸ್ತಿ ಒತ್ತು ಕೊಟ್ಟಿಲ್ಲ. ಇಡೀ ಸಿನಿಮಾದಲ್ಲಿ ಎರಡರಿಂದ ಮೂರು ಮಾತ್ರ ಆಕ್ಷನ್ಗಳು ನಿಮಗೆ ಸಿಗ್ತವೆ. ಆದರೆ ಅದನ್ನು ವಡಿ ಬಡಿ ಅಂತ ಹೋಗದೆ ತುಂಬಾನೇ ನ್ಯಾಚುರಲ್ ಆಗಿ ಕತೆಗೆ ಎಷ್ಟು ಬೇಕೋ ಅಷ್ಟನ್ನೇ ಇಟ್ಟಿದ್ದಾರೆ. ಕೊನೆಯಲ್ಲಿ ಬರುವ ಒಂದು ಆಕ್ಷನ್ ಬ್ಲಾಕ್ನಲ್ಲಿ ಡ್ಯಾನ್ಸ್ ಜೊತೆಗೆ Yuvarajkumar ಅವರ ಪರ್ಫಾರ್ಮೆನ್ಸ್ ಕೂಡ ಆ್ಯಡ್ ಆಗಿದೆ. ಅವರ ಎರಡನೇ ಸಿನಿಮಾದಲ್ಲಿ ಈ ಥರ ಕ್ಯಾರೆಕ್ಟರ್ನ ಮಾಡ್ತೀನಿ ಅಂತ ಮುಂದೆ ಬಂದು ಅಷ್ಟೇ ಎಫರ್ಟ್ ಹಾಕಿ ಎಲ್ಲವನ್ನು ತಿಳಿದುಕೊಂಡು ಕಲ್ತ್ಕೊಂಡು ಈ ಥರ ಒಂದು ಸಿನಿಮಾ ಮಾಡಿದ್ರಲ್ಲ, Yuvarajkumar ಅವರ ಈ ಪ್ರಯತ್ನಕ್ಕೆ ನಮ್ಮ ಬೆಂಬಲ ಇರಲೇಬೇಕು. ಇನ್ನು ಇದರ ಫಸ್ಟ್ ಹಾಫ್ ಸಿನಿಮಾ ಶುರುವಾದಾಗಲೇ ಹೀರೋ ಎಂಟ್ರಿಗೆ ಯಾವುದೇ ಬಿಲ್ಡಪ್ ಇಲ್ಲದೆ ಡೈರೆಕ್ಟಾಗಿ ಕತೆ ಒಳಗಡೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಸಣ್ಣದಾಗಿ ಕೊನೆಯಲ್ಲಿ ಮುತ್ತು ಏನಾಗ್ತಾನೆ ಅನ್ನೋದನ್ನು ತೋರಿಸ್ಬಿಟ್ಟು ಮತ್ತೆ ಮುತ್ತು ಕ್ಯಾರೆಕ್ಟರ್ ಲೈಫ್ ಜರ್ನಿಗೆ ಎಂಟ್ರಿ ಆಗ್ತಾರೆ. ಇಲ್ಲಿ ಹಳ್ಳಿ, ರತ್ನನ ಪಾತ್ರದಲ್ಲಿ ಶ್ರುತಿರವರು, ಫ್ರೆಂಡ್ಸು, ತರಲೆ ಎಲ್ಲ ಚೆನ್ನಾಗಿತ್ತು. ಆಮೇಲೆ ಅವನು ಬೆಂಗಳೂರಿಗೆ ಬರೋದಕ್ಕೆ ರೀಸನ್, ಅಲ್ಲಿ ಬಂದ ಮೇಲೆ ಅವನ ಸುತ್ತ ಉಟ್ಕೊಳ್ಳುವಂತಹ ಕ್ಯಾರೆಕ್ಟರ್ಗಳು, ಅಲ್ಲಿ ನಡೆಯುವಂಥ ಸೀಕ್ವೆನ್ಸಸ್ಗಳು, ಸಾಧು ಮಹಾರಾಜ್ರವರ ಕಾಮಿಡಿ, ಬ್ಯಾಂಗಲ್ ಬಂಗಾರಿ ಹಾಡು ಎಲ್ಲ ನಮ್ಮನ್ನು ಎಂಗೇಜಿಂಗ್ ಆಗಿಡುತ್ತೆ. ಸೆಕೆಂಡ್ ಹಾಫ್ನಲ್ಲಿ ಸಿನಿಮಾ ಅಂಡರ್ ವರ್ಲ್ಡ್ಗೆ ಎಂಟ್ರಿ ಆದಾಗ ಪೊಲೀಸ್ ಆಫೀಸರ್ ಆಗಿ ಆದಿತ್ಯರವರು, ಇವೆಲ್ಲ ಚೆನ್ನಾಗಿತ್ತು. ಇನ್ನು ಚರಣ್ ರಾಜ್ ಅವರ ಬಿ ಜಿ ಎಂ ಮತ್ತು ಟ್ರೈಲರ್ನಲ್ಲೇ ನನ್ನ ಇಂಪ್ರೆಸ್ ಮಾಡಿತ್ತು. ಆವಾಗಲೇ ಹೇಳಿದ್ದೆ, ಸಿನಿಮಾ ನೋಡುವಾಗ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಂತೂ ಚಿಂದಿಯಾಗಿರುತ್ತೆ ಅಂತ. ಅದು ನಿಜಾನೇ ಆಗಿತ್ತು. Yuvarajkumar ಅವರನ್ನು ಬಿಟ್ಟರೆ ಇನ್ನುಳಿದ ಆ್ಯಕ್ಟರ್ಸ್ಗಳು ಅವರಿಗೆ ಕೊಟ್ಟಂತಹ ಪಾತ್ರಗಳನ್ನು ಅಷ್ಟೇ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ವಿಶೇಷವಾಗಿ ಸಂಪದರವರ ಪಾತ್ರ ಸಿನಿಮಾ ನೋಡುವಾಗ ನಮ್ಮ ಗಮನ ಸೆಳೆಯುತ್ತೆ. ಇನ್ನು ಸಂಜನಾ ಅವರು ಬ್ಯಾಂಗಲ್ ಬಂಗಾರಿಯಾಗಿ ತುಂಬಾ ಕ್ಯೂಟಾಗಿ ಕಾಣಿಸ್ತಾರೆ. Yuvarajkumar ಸಂಜನಾ ಜೋಡಿ ಸ್ಕ್ರೀನ್ ಮೇಲೆ ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಡೈರೆಕ್ಟರ್ Rohit Padaki ರೈಟಿಂಗ್ ತುಂಬಾ ಇಷ್ಟ ಆಯಿತು. ಮುತ್ತು ಕ್ಯಾರೆಕ್ಟರ್ನ ಬರ್ಕೊಂಡಂತಹ ರೀತಿ ತುಂಬಾ ಚೆನ್ನಾಗಿತ್ತು. ಜಾಸ್ತಿ ದೊಡ್ಡ ಮನೆ ಅಂತ ಆ ಕಡೆ ಮುಖ ಮಾಡದೆ ಕಥೆಗೆ ಏನು ಬೇಕೋ ಅದನ್ನು ಮಾತ್ರ ಸ್ಕ್ರೀನ್ ಮೇಲೆ ತಂದಿದ್ದಾರೆ. ಇನ್ನು ನೆಗೆಟಿವ್ ಅಂತ ನೋಡಿದ್ರೆ ಇದರ ಸೆಕೆಂಡ್ ಹಾಫ್ನಲ್ಲಿ ಕತೆ ಅಂಡರ್ ವರ್ಲ್ಡ್ಗೆ ಎಂಟ್ರಿ ಆದಾಗ ಅಲ್ಲಿ ಆ ಗ್ಯಾಂಗ್ ಈ ಗ್ಯಾಂಗ್ ಮೇಲೆ ಅಟ್ಯಾಕ್ ಮಾಡೋದು, ಈ ಗ್ಯಾಂಗ್ ಆ ಗ್ಯಾಂಗ್ ಮೇಲೆ ಅಟ್ಯಾಕ್ ಮಾಡೋದು, ಇದೆಲ್ಲ ಸ್ವಲ್ಪ ರುಟೀನ್ ಅಂತ ಅನ್ನಿಸ್ತು. ಡೈರೆಕ್ಟರ್ ಹಲವು ವಿಷಯಗಳನ್ನು ಹೇಳೋದಕ್ಕೆ ಹೋಗಿ ಕೊನೆಯಲ್ಲಿ ಅದನ್ನು ಎಂಡ್ ಮಾಡಿದಂತಹ ರೀತಿ ಅಷ್ಟೇನು ಇಂಪ್ರೆಸ್ ಮಾಡಲ್ಲ. ಆಮೇಲೆ ಫಸ್ಟ್ ಹಾಫ್ನಲ್ಲಿ ಒಂದಿಷ್ಟು ಪಾತ್ರಗಳನ್ನು ಇಂಟ್ರೊಡ್ಯೂಸ್ ಮಾಡಿಸಿ ಆ ಪಾತ್ರಗಳು ಸರಿಯಾದ ರೀತಿಯಲ್ಲಿ ಕೊನೆಗಾಣಲಿಲ್ಲ ಅಂತ ಅನಿಸುತ್ತೆ. ಮೇಜರಾಗಿ ಸಂಜನಾರವರು ಸೆಕೆಂಡ್ ಹಾಫ್ನಲ್ಲಿ ಆ ಕ್ಯಾರೆಕ್ಟರೇ ಇಲ್ಲ. ಇವನ್ನೆಲ್ಲ ನಾವು ನೆಗೆಟಿವ್ ಅಂತ ಕನ್ಸಿಡರ್ ಮಾಡಬಹುದು. ಆದರೆ ಮುತ್ತುವಿನ ಜರ್ನಿ ಸಿನಿಮಾದಲ್ಲಿ ಇವನ್ನೆಲ್ಲ ನೆನಪಿಗೆ ಬರದ ಹಾಗೆ ಮಾಡುತ್ತೆ. ಓವರಾಲ್ ಆಗಿ ಹೇಳೋದಾದರೆ ಸಿನಿಮಾ ತುಂಬಾ ಚೆನ್ನಾಗಿದೆ. ಹೋಗಿ ಥಿಯೇಟರ್ನಲ್ಲಿ ಸಿನಿಮಾ ನೋಡಿ. ಸುಮಾರು ದಿನಗಳ ನಂತರ ಒಂದೊಳ್ಳೆ ಕನ್ನಡ ಸಿನಿಮಾ ದೊಡ್ಡ ಮನೆಯಿಂದ ಬಂದಿದೆ. ಫ್ಯಾಮಿಲಿ ಸಮೇತ ಹೋಗಿ ನೋಡಬಹುದಾದಂತಹ ಸಿನಿಮಾ ಇದು. ಹೋಗಿ ಥಿಯೇಟರ್ನಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ತೀನಿ. Yuvarajkumar ಅವರು ಮುಂದೆ ಒಬ್ಬ ಸ್ಟಾರ್ ಹೀರೋ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ನೀವು ಕೂಡ ಎಕ್ಕ ಸಿನಿಮಾ ನೋಡಿದರೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.